ಎಲ್ರಿಗೂ ಜೈ ಭೀಮ್. ಈ ದಿನ ವಿಚಾರ ಏನಂತಂದರೆ, ಕಲ್ಲುಬಾಳು ಗ್ರಾಮ ಪಂಚಾಯತಿ ಸದಸ್ಯನಾದ ಮಂಜುನಾಥ್ ಆರ್ ನನ್ನ ಒಂದು ಮನವಿಯನ್ನು ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆ, ರಾಜ್ಯ ಸಮಿತಿ ಅಧ್ಯಕ್ಷರು ಆ, ಮತ್ತು ಉಪಾಧ್ಯಕ್ಷರಿಗೆ ಮತ್ತು ರಾಜ್ಯ ಮಹಿಳಾ ಘಟಕರಿಗೆ ಕೊಟ್ಟಿದ್ದೀನಿ. ಏನಂತಂದರೆ, ನನಗೆ ಪಂಚಾಯತಿನಲ್ಲಿ ಆ, ಸಾಮಾನ್ಯ ಸಭೆಯಲ್ಲಿ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸಿರ್ತಾರೆ.
ಯಾವ ಪಂಚಾಯತಿ ಸರ್?
ಅದನ್ನು ಸರ್, ಕಲ್ಲುಬಾಳ ಗ್ರಾಮ ಪಂಚಾಯತಿ, ಆನೇಕಲ್ ತಾಲೂಕಿಗೆ ಬರುತ್ತೆ. ಸೊ ಅದರಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ನಡಿಬೇಕಾದಾಗ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳಾದಾಗ ಒಂದಷ್ಟು ಜನ ಸೇರಿ ಆ, ಏನೋ ಪಿ ಡಿ ಒ ಕಡೆಯಿಂದ ಆ, ಮ್, ಆ, ಆ, ಸ- ಕೆಲವು ಸದಸ್ಯರುಗಳೆಲ್ಲನೂ ಸೇರಿ ಒತ್ತಡ ಮಾಡಿ ಅವ್ರಿಗೆ ನನ್ನನ್ನು ಸಭೆಯಿಂದ ಎಲ್ಲ ಸಭೆ ಮತ್ತು ಸಮಿತಿಗಳಿಂದ ಶಾಶ್ವತವಾಗಿ ಬಹಿಷ್ಕಾರ ಮಾಡಬೇಕು ಅಂತ ಒಂದು ಶಬ್ದನ ಉಪಯೋಗಿಸಿರ್ತಾರೆ. ಅದು ಅದನ್ನು ನಾನು ಮೊನ್ನೆ ಡಿ ಸಿ ಆರ್ ಇ ಏನೋ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡಿರ್ತೀನಿ ಮತ್ತು ಜಿಗಣಿ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿರ್ತೀನಿ.
ಅದು ವಾಯ್ಸ್ ಬರ್ತಿಲ್ಲ ಕಣ. ವೈರ್ ಬಿಡಲ್ಲ ಕೆಳಗಡೆ. ಹಾಂ.
ಆಗಿದ್ದಂಥ ವಿಕಾಸ್ ಅವರು ಏನೂ ನ- ಕ್ರಮ ತಗೊಂಡಿರಲ್ಲ. ಆಮೇಲೆ ಎಸ್ ಪಿ ಆಫೀಸ್ಗೂ ಕೊಟ್ಟಿರ್ತೀನಿ. ಆಮೇಲೆ ಇದಕ್ಕೆ ಡಿ ಸಿ ಆರ್ ಇದ್ದವರು ಎನ್ಕ್ವೈರಿ ಮಾಡಿ ಒಂದು ನಾಲ್ಕೈದು ಸರಿ ಕರೆದಿದ್ದಾರೆ. ಎಲ್ರೂ ತಪ್ಪಾಗಿದೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ನನಗೆ ಅದಲ್ಲ, ಬಹಿಷ್ಕಾರ ಅನ್ನೋ ಶಬ್ದನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಂಥ ಏನು ಸಮಾಜ ಇಷ್ಟೊಂದು ಸ್ಪೀಡವಾಗಿ ಮುಂದುವರೆದಿರುವಾಗೂ ಆ ಥರ ಶಬ್ದಗಳನ್ನ ಪಂಚಾಯತಿ ರೆಜುಲೇಷನ್ ಬುಕ್ಗಳನ್ನಲ್ಲಿ ಉಪಯೋಗಿಸೋದು ನನಗೆ ಯಾಕೋ ಭಾಳ ನೋವುಂಟು ಮಾಡ್ತು. ಅದಕ್ಕಾಗಿ ನಾನು ನಮ್ಮ ಈಗಿನ ಆ, ಆನೇಕಲ್ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ನಮ್ಮ ಅಧ್ಯಕ್ಷರಾದಂಥ ಆ, ಕೃಷ್ಣಪ್ಪ ಅವರು, ಮರ್ಸೂರ್ ಡಾಕ್ಟರ್ ಮರ್ಸೂರ್ ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡಿ ನಾವು ಒಂದು ನಮ್ಮ ನೋವನ್ನು ಅವ್ರಿಗೆ ಆ, ತೋಡ್ಕೊಂಡಾಗ ಅವರು, ಬನ್ನಿ ನಿಮ್ಮ ಜೊತೆ ನಾವಿದ್ದೀವಿ, ಈ ಕಾಲದಲ್ಲೂ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸ್ಬಾರ್ದು, ಬೇಕಾದರೆ ಅವರು ನಿಮ್ಮ ನಡವಳಿಕೆ ಸರಿಯಿಲ್ಲ ಅಂದಾಗ ನಿಮ್ಮ ವಿರುದ್ಧವಾಗಿ ಒಂದು ಆಫೀಸ್ಗೆ, ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಒಂದು ಲೆಟರ್ ಬರಿಬೋದಾಗಿತ್ತು. ಬಹಿಷ್ಕಾರ ಅನ್ನೋ ಶಬ್ದನ ಉಪಯೋಗಿಸಿರೋದು ಭಾಳ ತಪ್ಪಾಗಿದೆ. ಆ, ಅದ್ರ ಬಗ್ಗೆ ನಿಮಗೆ ನಾವಿದ್ದೀವಿ, ನಿಮ್ಮ ಜೊತೆ ನ್ಯಾಯ ದೊರಕಿಸ್ತೀವಿ. ಮತ್ತು ಇದು ಈ ರಾಜ್ಯದಲ್ಲಿ ಎಲ್ಲೂ ರಿಪೀಟ್ ಆಗದಿದ್ದಂಗೆ ನಾವು ನೋಡ್ಕೊಂತೀವಿ. ನೀವು ನಾನು ಅದರಲ್ಲೂ ನಾನು ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತಿರೋದ್ರಿಂದ ನನಗೆ ಬಹಿಷ್ಕಾರ ಅಂತ ಹೇಳ್ತಾರೆ. ಮತ್ತು ನನ್ನ ಏನು ನಾನು ಎಲ್ಲಿ ವಾರ್ಡಲ್ಲಿ ಗೆದ್ದಿದ್ದೀನೋ ಅಲ್ಲಿಗೆ ನನಗೆ ನನ್ನ ಏನು ಕಾಲೋನಿಗಳಿದೆ ಅವುಗಳಿಗೆ ಅನುದಾನನೇ ಕೊಟ್ಟಿಲ್ಲ. ಈಗೇನು ಟ್ವೆಂಟಿ ಫೈವ್ ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಯಾವುದಕ್ಕೂ ಅನುದಾನ ಕೊಟ್ಟಿಲ್ಲ. ಬೇಕಾದರೆ ಈಗಲೂ ರೆಜುಲೇಷನ್ ಕಾಪಿ ಇದೆ, ಅದನ್ನು ಕೊಡ್ತೀನಿ. ಅದರಲ್ಲಿ ನೋಡಿ, ಯಾವುದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮನೆಗಳಿಲ್ದಿರೋ ಕಡೆ ಎಲ್ಲ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ನಮಗೆ ತಲುಪಲಿಲ್ಲ. ಅದೊಂದು ನನಗೆ ಭಾಳ ಬೇಜಾರಾಗಿದೆ. ಮತ್ತು ಆ ಬಹಿಷ್ಕಾರ ಅನ್ನೋ ವರ್ಡ್ನ ರೆಜುಲೇಷನ್ ಬುಕ್ಕಲ್ಲಿ ಹಾಕಿದ್ದಾರೆ. ಕೂಡಲೇ ಆ ರೆಜುಲೇಷನ್ ಮಾಡಿರೋಂಥ ಅಧಿಕಾರಿನ ಮತ್ತು ಅದರ ರೆಜುಲೇಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದಂಥ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮತ್ತು ಅದಕ್ಕೆ ಆ ರೆಜುಲೇಷನ್ಗೆ ಯಾರ್ಯಾರು ಸಹಿ ಮಾಡಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು.
ಬೇಡ ಕೈ ಎತ್ತು.
ಮತ್ತು ಇವರು ಪಿ ಡಿ ಒ ಮೇಲೆ ಶಿಸ್ತು ಕ್ರಮ, ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸ್ಕೊಬೇಕಂತ ಹೇಳಿ ನಾನು ಈ ಮೂಲಕ ತನ್ನ
ಅಲ್ಲ ಸರ್, ಆ ರೆಸಲ್ಯೂಷನ್ ಕಾಪಿಯಲ್ಲಿ ಮಹಿಳೆಯರ ಮೇಲೆ ಏನು ಏನು ಅವ- ಅವಾಚ್ಯ ಶಬ್ದ ನಿಲ್ಸಿದ್ರ, ಪ್ಲಸ್ ಇನ್ನೂ ಏನು ಸಾಕಷ್ಟು ನಿಮ್ಮ ಮೇಲೆ ಕೂಡ ಎಫ್ I R ಆಗಿದೆ ಅಲ್ಲ ಸರ್ ಈ ಸಂಬಂಧಪಟ್ಟಾಗೆ?
ನಿಮ್ಮ ಮೇಲೆ ಎಫ್ I R ಆಗಿದೆ ಅಂತ.
ಈಗ ಇದೇನಾಗಿದೆ, ಮಹಿಳೆಯರಿಗೆ ನನಗೆ ನನ್ನ ಸದಸ್ಯನಾಗಿದ್ದು ಕೆಲವು ನನಗೆ ಸದಸ್ಯರು ಮಹಿಳಾ ಸದಸ್ಯರು ಸರಿಯಾದ ಹೆಸರೇ ಗೊತ್ತಿಲ್ಲ. ನಾನು ಅವ್ರನ್ನೇನಾದ್ರೂ ನೀವು ಬೇಕಾದ್ರೆ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇಳ್ಕೊಳ್ಳಿ ಹೋಗಿ.
ವಾಯ್ಸ್ ಐತೆ.
ನಾನು ಅವ್ರನ್ನ ಯಾರನ್ನೂ ಅಕ್ಕ ಅನ್ನೋ ಒಂದು ವರ್ಡ್ ಬಿಟ್ಟರೆ ಬೇರೆ ಅವ್ರ ಹೆಸರುಗಳೇ ಕರೆಯೋದಿಲ್ಲ ನಾನು. ನನ್ಗೆ ಯಾರು ಸರಿಯಾಗಿ ಗೊತ್ತಿಲ್ಲ, ನಾನು ಹೊಸ್ದಾಗಿ ಹೋಗಿದ್ದೀನಿ, ಅವರು ಎಲ್ಲ ಹೊಸ್ದಾಗಿ ಬಂದಿದ್ದಾರೆ. ಆಮೇಲೆ ಈ ಗಲಾಟೆ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಾಗ ಅದು ಒಂದು ಒಂದೂವರೆ ತಿಂಗಳ ಸುಮ್ಮನೆ ಇರ್ತಾರೆ. ನಾನು ಆಮೇಲೆ ಹೋಗಿ ಯಾರೋ ಒತ್ತಡ ರಾಜಕಾರಣಿಗಳನ್ನ ಹಿಡಿದು ಸ್ಟೇಷನ್ಗೆ ಫೋನ್ ಮಾಡಿ ಸ್ಟೇಷನ್ ಕಡೆಯಿಂದ ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಸೊ ನಾನು ಅದ್ರ ಅದನ್ನು ನಾನು ಕೋರ್ಟಲ್ಲಿ ಹೋಗಿ
Sir, P D O P D O ಅಂತಾರಲ್ಲ, ಅವ್ರ ಹೆಸರೇನು?
ಇದೆ ಇದೆ, ಒಂದು ನಿಮಿಷ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ ಲಕ್ಷ್ಮೀನಾರಾಯಣ್ ಇಲ್ಲ ಇಲ್ಲ ಈಗ ಈಗಲೇ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಅವರು.
ಆ ನೇರವಾಗಿ ಹೇಳಿ ನೀವು. ಯಾಕಂದ್ರೆ ಆ ಮಾಜಿನ ಹಾಲಿನ ಯಾರು ಕೊಡ್ತಾರೆ? ಹಾಂ, ಹಾಗಂತೇಳಿ ಅವ್ರ ಹೆಸರು.
ಲಕ್ಷ್ಮೀನಾರಾಯಣ್ ಆ ಎಫ್ ಐ ಆರ್ ಮಾಡಿದ್ದಾರೆ.
ಓಕೆ ಸರ್, ಅದೇ ಹೇಳಿ ಸರ್, ಎಫ್ I R ಬಗ್ಗೆ ಹೇಳಿ ಸರ್.
ಅದರಲ್ಲಿ ಹಿಂಗೆ ಪಂಚಾಯತಿನಲ್ಲಿ ನಮ್ಮನ್ನ ಎದುರಿಸಿದ್ರು, ನಮ್ಮನ್ನ ಪಂಚಾಯತಿನಲ್ಲಿ ನಮ್ಮ ಕೆಲಸಗಳಿಗೆಲ್ಲ ಅಡ್ಡಿ ಬರ್ತಾರೆ, ಎದುರಿಸಿದ್ರು ಅಂತ ವಿಚಾರ ಇಷ್ಟೇ. ಅಲ್ಲಿ ನಡೆಯುವಂಥ ಭ್ರಷ್ಟಾಚಾರದ ಬಗ್ಗೆ ನಾನು ಏನದು ಹಣಕಾಸು ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಹತ್ರ ಫಸ್ಟ್ ಬಿಲ್ಗಳು ಬರ್ತವೆ ನಮಗೆ. ಆ ಸದಸ್ಯದಲ್ಲಿ ನಾನು ಎಲ್ಲ ಚೆಕ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ನನಗೆ ಡೌಟ್ ಬಂದಾಗ ನಾನು ಅವುಗಳನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಪಾ ಬಿಲ್ ಪಾಸ್ ಆಗಕ್ಕೆ ನಾನು ಕೊಡೋದಿಲ್ಲ ಅವಾಗ.
ಅದು ಅಮುಕ್ಬೇಡ ಕಣೋ, ಕೆಳಗಡೆ ಕೆಳಗಡೆ ಅಮುಕ್ಬೇಡ ಅದು ಲೋಗೋ.
ಯಾಕಂದರೆ ಒಂದು ಒಂದು ನಾಲ್ಕರಿಂದ ಐದು ಚೇಂಬರು ಕ್ಲೀನ್ ಮಾಡೋದಕ್ಕೆ ಜೆಟ್ ಮೋಟ್ರ್ಗಳು ಬರ್ತವೆ, ಆ ಲಾರಿಗಳು, ಅವುಗಳಿಗೆ ಕ್ಲೀನ್ ಮಾಡೋಕ್ಕೆ ಎರಡು ಲಕ್ಷ ರೂಪಾಯಿ ತಗೊಂತಾರೆ ಬಿಲ್ಲುಗಳು. ಏನೋ ಐದೇ ಚೇಂಬರ್ಗಳಿಗೆ ಜೆಟ್ಟಲ್ಲಿ ಇಟ್ಟು ಕ್ಲೀನ್ ಮಾಡೋಕ್ಕೆ. ಮತ್ತು ಕಾಲುವೆಗಳಿಗೆ ಪದೇ ಪದೇ ವರ್ಷದಲ್ಲಿ ಆರು ಸರಿ ಬರ್ತೈತೆ ಬಿಲ್ಲುಗಳು, ಏನೋ ಕ್ಲೀನ್ ಮಾಡಿದ್ದೀವಿ ಅಂತ ಎರಡೆರಡು ಲಕ್ಷ ಬರ್ತೈತೆ. ಪ್ರತಿ ತಿಂಗಳು ಒಂದೊಂದು ಮೆಂಬರು ಇಲ್ಲ ಅಂದರೆ ಕೂಡ ಇಪ್ಪತ್ತು ಸಾವಿರ ಫ್ರೀ ತಗೊಂಬೋದು, ಅಂದರೆ ಇಪ್ಪತ್ತು ಸಾವಿರ ವಿತೌಟ್ ಬಿಲ್ಲು ದುಡ್ಡು ತಗೊಂಬೋದು. ಪ್ರತಿ ತಿಂಗಳು ಇಪ್ಪತ್ತು ಇಪ್ಪತ್ತು ಸಾವಿರದ ಬಿಲ್ ತರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ಲು ಅಷ್ಟೇ, ಅವರು ಟೆಂಡರ್ ಕೊಟ್ಟು ಕರೆಯೋದಿಲ್ಲ, ಹೋಗಿ ಯಾವುದೋ ಒಂದು ಅಂಗಡಿನಲ್ಲಿ ಒಟ್ಟು ರಾಶಿ ತಗೊಂಬರ್ಬೇಕು, ತಗೊಂಬರ್ತಾರೆ. ಆಮೇಲೆ ಯಾರೇ ಹೋಗಿ ಕೇಳಿದ್ರೂ ಪಂಚಾಯತಿ ಸದಸ್ಯರಲ್ದಿರ ಅವರು ಅವರು ಯಾರೋ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವರು ಗಂಡಂದ್ರು ಕೇಳಿದ್ರೆ ಕೂಡ ಏನು ಬೇಕಾದ್ರೆ ಮೆಟೀರಿಯಲ್ ಕೊಟ್ಟು ಕಳಿಸ್ಬಿಡ್ತಾ ಇದ್ದಾರೆ. ಆಮೇಲೆ ಪದೇ ಇದು ಏನದು ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಗಳು ಅಷ್ಟೇ, ಅದನ್ನು ತಗೊಂತಾರೆ ಅವರು. ಅದನ್ನು ತಗೊಂಡು ಅದು ಎಲ್ಲೆಲ್ಲಿ ಹಾಕ್ತಾರೆ, ಏನು ಬಂದಿದೆ ಇದುವರೆಗೂ ಲೆಕ್ಕ ಇಲ್ಲ. ಸೊ ಹೀಗಾಗಿ ಇಂಥ ಹೌದೌದು ಇದನ್ನು ನಾನು ಇದನ್ನು ನೇರವಾಗಿ ಹೇಳ್ತಾ ಇದ್ದೀನಿ.
ಅಂದ್ರೆ ನೀವು ಅಕ್ರಮಗಳು ಹೇಳ್ತೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಉದ್ದೇಶಪೂರ್ವಕ ಇದು ಮಾಡಿದಾರ ಅಂತನಾ?
ನಾನು ಅಕ್ರಮಗಳನ್ನ ಹಿಡಿತೀನಿ ಮತ್ತು ಕಾರ್ಮಿಕರ ತೆರಿಗೆ ಕಟ್ಟುವಂಥ ಹಣನ ದುರುಪಯೋಗ ಪಡಿಸ್ಕೊಳಕ್ಕೆ ಬಿಡೋದಿಲ್ಲ. ಆ ಕಾರಣದಿಂದ ಅವರು ನಾನು ಅಲ್ಲಿದ್ದರೆ ತೊಂದರೆ ಆಗ್ತೈತೆ ಅಂತ. ಈಗ ನಾನು ಅಲ್ಲಿ ಸರಿಯಾಗಿ ನನಗೆ ಆ ಥರ ಬೇಸರ ಮಾಡಿದಾಗ, ಬಹಿಷ್ಕಾರ ಅಂದಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಯಾರಾದರೂ ಅಧಿಕಾರಿಗಳಾಗಲಿ ಇಲ್ಲ ಅದಕ್ಕೊಂದು ಕಮಿಟಿ ಸರ್ಕಾರ ನೇಮಿಸಿದ್ರೆ ಕೂಡ ಆ ಪಂಚಾಯತಿನಲ್ಲಿ ಇಲ್ಲ ಅಂದರೆ ಕೂಡ ಒಂದು ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಏನೋ ಭ್ರಷ್ಟಾಚಾರ ಆಗಿರೋದು ನಿಮ್ಗೆ ಖಂಡಿತವಾಗ್ಲೂ ಸಿಗ್ತೈತೆ ಸರ್.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ನಡೆದಿರುವಂತ ರೆಸೊಲ್ಯೂಷನ್ ಕಾಪಿ ಅದು.
ಹ್ಞೂ ಹೌದೌದು
ಅದು ಸ್ವಲ್ಪ ಅಮುಕೋ, ಕೆಳಗಡೆ ವೈರ್ ಅಮುಕು.
ಆಗ ಮಾಧ್ಯಮಗಳವರು ಕೂಡ ಈ ವರದಿಯನ್ನ ಮಾಡಿದ್ದಾರೆ.
ಹೌದು.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಒಂದು ವರ್ಷದ ನಂತರ
ಹೋಯ್ತು ಹೋಯ್ತು.
ಹಾಂ, ಇಶ್ಯೂ ಮಾಧ್ಯಮಗಳು ಅವಾಗ ಬರೀ ಏನು ಗಲ ಏನು ಮಾಡಿತ್ತಂದರೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ರಿಂದ ಅಲ್ಲೇ ಅಂತ ಮಾಡಿದ್ರು ಬಿಟ್ರೆ ಬಹಿಷ್ಕಾರ ಅನ್ನೋ ಶಬ್ದನ ಯಾವ ಮಾಧ್ಯಮಗಳಲ್ಲೂ ತೋರಿಸ್ಲಿಲ್ಲ.
ಈಗ ಇಶ್ಯೂ ಏನು ಅಪ್ಡೇಟ್?
ಬೇಕಾದ್ರೆ ನೀವು ಇವಾಗ ಕ್ಲಿಪ್ಪಿಂಗ್ ತೆಗೆಸ್ ನೋಡ್ರಿ, ಯಾವುದೂ ತೋರಿಸ್ಲಿಲ್ಲ. ಆಮೇಲೆ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಕರೆದ ಆಫೀಸರ್ ಹೇಳ್ತಾರೆ, ನೀವು ಆ ವರ್ಡ್ನ ತೆಗಿಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ಗೆ ಹೇಳಿದಾಗ ಅವರು ಸರಿ ಸರ್ ಅಂತ ತೆಗಿತೀವಿ ಅಂತಾರೆ.
ಕರೆಕ್ಟಾಗಿ
ಚೇರ್ಮನ್ರು ಕರೀತಾರೆ, ವೈಸ್ ಚೇರ್ಮನ್ಗೂ ಕರೀತಾರೆ, ತೆಗಿತೀವಿ ಅಂತ ಹೇಳ್ತಾರೆ, ತೆಗ್ದಿರಲ್ಲ. ಯಾಕಂದ್ರೆ ಅದು ಅಸಂವಿಧಾನಿಕ ಪದ ಆಗಿರ್ತೈತೆ. ಆ ಪದನ ಎಲ್ಲೂ ಅಷ್ಟೇನೆ ಈವನ್ ಪುಸ್ತಕಗಳಲ್ಲೂ ಕೂಡ ಬಳ ಬಳಸ್ತಾ ಇಲ್ಲ, ಯಾವುದೋ ಪಠ್ಯ ಪುಸ್ತಕಗಳಲ್ಲಿ ಆಗಿರೋದ್ರಿಂದ ನಾನು ಈ ವಿಚಾರವಾಗಿ ನನಗೆ ಮನಸ್ಸಿಗೆ ಬೇಜಾರಾಗಿರೋದ್ರಿಂದ ಮತ್ತು ನಾವು ಒಂದು ಸಾರ್ವಜನಿಕ ಹೋರಾಟದಲ್ಲಿರೋದ್ರಿಂದ ಆ ಶಬ್ದನ ಬುಕ್ಕಿಂದ ತೆಗಿಬೇಕು. ನನ್ನನ್ನು ಬಹಿಷ್ಕಾರ ಅಂತ ಯಾರು ಹೇಳಿದ್ದಾರೆ ಆ ಅಧಿಕಾರಿ ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಉಳಿದ ಸದಸ್ಯರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ಈ ನಮ್ಮ ನಿವೇದನೆನ ಒತ್ತಾಯ ಮಾಡ್ತಾ ಇದ್ದೀನಿ.
ಒತ್ತಾಯ ಮಾಡ್ತಾರೆ.
ಸರ್, ತಾವು ಸಾಮಾನ್ಯ ಸಾಮಾನ್ಯ ಸಭೆಯಲ್ಲಿ ಹೆಣ್ಮಕ್ಳ ಮುಂದೆ ಅವಶ್ಯಕ ಶಬ್ದದಲ್ಲೆಲ್ಲ ಮಾತಾಡಿದ ಅಂತೇಳಿ ವಿಡಿಯೋಸ್ ಎಲ್ಲ ಸಿ ಎಮ್ ತವರೆಗೆ ತಲುಪಿದೆಯಂತೆ.
ಸರ್, ಖಂಡಿತ ನಾನಂತೂ ನೋಡಲಿಲ್ಲ. ನನಗೂ ಕೊಟ್ಟರೆ ನನ್ನ ವರ್ಡು ಕೆಟ್ಟ ಮಾತುಗಳು ಒಂದೂ ಇರಲ್ಲ ಪಂಚಾಯತಿನಲ್ಲಿ. ಆ ಕ್ಷಣ ಅವತ್ತೇನು ಇಪ್ಪತ್ತ್ಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನಾಗಿದೆಯೋ ಅವತ್ತು ನಿಂತ್ಕೊಂಡು ಎಲ್ಲ ಗಲಾಟೆ ಗೊಂದಲಗಳಾಗಿರೋದು ಬಿಟ್ಟರೆ ನೀವು ಪ್ರತಿದಿನ ಯಾವತ್ತಾದರೂ ನೋಡ್ಕೊಳ್ಳಿ, ನಾನು ಯಾವ ಹೆಣ್ಮಕ್ಳು ನಾನು ಹೇಳ್ತಿದ್ದೀನಲ್ಲ ಸರ್, ಯಾವ ಹೆಣ್ಮಕ್ಳು ಹೆಸರುಗಳು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಎಲ್ಲರನ್ನೂ ಅಕ್ಕ ಅಂತಲೇ ಬಿಟ್ಟರೆ ಬೇರೆ ಶಬ್ದನೇ ಉಪಯೋಗಿಸೋದಿಲ್ಲ. ಅವರು ಈಗ ಹೆಣ್ಮಕ್ಳ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ಥರ ಅದನ್ನು ತಿರ್ಚಿದ್ದಾರೆ ಬಿಟ್ಟರೆ.
ಸರ್, ಪಿಳ್ಳಪ್ಪ ಅಂತ ಸದಸ್ಯ ನಿಮ್ಗೆ ಕೆನ್ನೆ ಕೊಡ್ದಂತ ನಿಜ ಸರ್?
ಯಾಕಂದರೆ ಸರ್, ಪಿಳ್ಳಪ್ಪ ಅನ್ನೋ ಸದಸ್ಯ ನನಗೆ ಮೊದಲು ನಾನು ನನಗೆ ನಾನು ಆ ಶಬ್ದನ ಉಪಯೋಗಿಸ್ಬೇಕೋ ಬೇಡವೋ ಪಂಚಾಯತಿನ ಇದರಲ್ಲಿ ಇದ್ರ ನಿಮ್ಮ ಪ್ರೆಸ್ ಮೀಟಲ್ಲಿ ಗೊತ್ತಿಲ್ಲ. ಆಯಪ್ಪ ನನಗೆ ಕೆಟ್ಟ ಮಾತು ಉಪಯೋಗಿಸ್ತಾನೆ. ಆಯಪ್ಪ ಅಧ್ಯಕ್ಷ ಅಲ್ಲ, ಏನೂ ಇಲ್ಲ. ನನಗೇನು ಬೇಕಾಗಿತ್ತೋ ನನ್ನ ಒಂದು ಅದನ್ನು ನಾನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಹತ್ರ ಕೇಳುವಾಗ ಅವರು ನನ್ನ ಕುತ್ಕೊಂಡು ಏನೋ ಏನೋ ಒಂದು ಕೆಟ್ಟ ಮಾತು ಹೇಳಿ ಕುತ್ಕ ಅಂತ ಹೇಳ್ತಾರೆ.
ಇಷ್ಟೊತ್ತು ಹಾಕೇ ಇರಲ್ಲ, ರೆಕಾರ್ಡ್ ಹಾಕಿಲ್ಲ.
ನಾನು ಅವಾಗ ಯಾಕೆ ಹಂಗಂತೀಯ ಅಂತ ಹತ್ರ ಹೋದಾಗ ಮೊದಲು ಅವರೇ ನನ್ನ ಕುತ್ತಿಗೆ ಪಟ್ಟ ಹಿಡಿತಾರೆ. ನಾನು ಅವ್ರಿಗೆ ಹೊಡೆದಿಲ್ಲ, ಅವ್ರನ್ನ ದೂಡಿರ್ತೀನಿ. ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ ನೋಡಿ, ವಿಡಿಯೋಗಳಿದೆ, ನನಗೂ ಕೊಟ್ಟಿದ್ದಾರೆ ಸಿ ಡಿ ಏನದು ಯು ಅದೇನು ಒಂದು ಕೊಟ್ಟಿದ್ದಾರೆ ಸರ್, ನನಗೂ ಒಂದು ಸಿ ಡಿ ಕೊಟ್ಟಿದ್ದಾರೆ.
ಗಲಾಟೆ ವಿಡಿಯೋನ.
ಸೊ ಅದರಲ್ಲಿ
ಆ ಸಿ ಡಿಯಲ್ಲಿ ನೀವು ಅವಶ್ಯಕ ಶಬ್ದ ಬಳಸಿರೋದು ಏನಿಲ್ವ ಸರ್?
ನಾನು ಬ ಸರ್ ನಾನೇ ಆ ಪಂಚಾಯತಿಗೆ
ಸರ್, ಅಲ್ಲಿ ಬಿಜೆಪಿ ಒಗ್ಗಟ್ಟಿರೋದು, ನೀನು ಒಬ್ಬನೇ ಕಾಂಗ್ರೆಸ್ ಎಂ ಎಲ್ ಎ ಅಭ್ಯರ್ಥಿ ಆಗಿದ್ದನು. ನೀನು ಕಾಂಗ್ರೆಸ್ ಅಂತ ಅವರನ್ನ ನಿನ್ ಚೇಂಬರ್ ಆಗ್ತಾ ಇದ್ದಾರ?
ಖಂಡಿತವಾಗ್ಲೂ ಸರ್, ಇದು ರಾಜಕೀಯವಾಗಿ ಆಗಿರೋದ್ರಿಂದ ನಾನೊಬ್ಬ ಕಾಂಗ್ರೆಸ್ ಬೆಂಬಲಿತ ಅನ್ನೋದು ಅವರು ಮನೆ ತಲೆನಲ್ಲಿ ಗೊತ್ತಾಗಿದೆ. ಮತ್ತು ಅವರು ಎಲ್ಲರೂ ಏನದು ಆ, ಏನದು ಆ, ನಾನು ಕಾಂಗ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಗೆದ್ದು ಬಂದಿರೋ ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು. ಅಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ನಾನು ಯಾವ ಪಕ್ಷದವರೇ ಆದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಕಾಂಗ್ರೆಸ್ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ, ಬಿ ಜೆ ಪಿ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಅಲ್ಲಿ ಎರಡೇ ಪಕ್ಷ ಐತೆ. ಆದರೆ ಇದು ಅಲ್ಲಿ ಒಂದು ಟೀಮ್ ಇದೆ. ಈಗ ನಿಮ್ಗೆ ಗೊತ್ತಿರೋದಂಗೆ ಬಿ ಜೆ ಪಿ ಚೇರ್ಮನ್ ಅಂದರೆ ಒಂದು ಪಂಚಾಯತಿನಲ್ಲಿ ಚೇರ್ಮನ್ ಅಂದರೆ ಬಿ ಜೆ ಪಿ. ಆ ಥರ ಇದ್ದಾಗ ಇವಾಗ ಅಲ್ಲಿ ಮೂರು ಟರ್ಮು ಬಿ ಜೆ ಪಿ ಚೇರ್ಮನ್ಗಳೇ ಆಗ್ತಾ ಇದ್ದಾರೆ. ಬಟ್ ನನ್ನ ವಾರ್ಡ್ಗೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋದ್ರಿಂದ ನನಗೇನು ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅದು ಹೆಣ್ಮಕ್ಳ ಕಡೆಯಿಂದ ನನ್ನನ್ನು ಕೆಟ್ಟದಾಗಿ ಬೈದ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ಬಿಟ್ಟರೆ ನಾವು ಯಾವ ಹೆಣ್ಮಕ್ಳು ಕೆಟ್ಟದಾಗಿ ಬೈದಿಲ್ಲ. ನಮ್ಗೆ ನೀವು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಲ್ಬಾಳ್ ಪಂಚಾಯತಿ ಪೂರ್ತಿ ಊರು ಇಡೀ ಪೂರ್ತಿ ಮೂವತ್ತಾರು ಮೆಂಬರ್ ಇದಲ್ಲ, ವಾರ್ಡ್ಗಳಲ್ಲೇ ಹೋಗಿ ಕೇಳ್ಬಿಡಿ. ಗಲಾಟೆ ಆಗಿರ್ಬೋದು. ಗಲಾಟೆ ಏನಕ್ಕಾಗಿದೆ? ಅಲ್ಲಿ ನಡೀತಕ್ಕಂಥ ಅನ್ಯಾಯಕ್ಕೆ ಗಲಾಟೆ ಆಗಿದೆ ಬಿಟ್ಟರೆ ಬೇರೆ ಯಾವ ವಿಚಾರಕ್ಕೂ ಆಗಿಲ್ಲ.